ನಮಸ್ಕಾರ, Jai varahi YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನಾಳೆ ಅಷ್ಟಮಿ. ನಾಳೆ ಅಷ್ಟಮಿ ಪೂಜೆ ಮಾಡೋದ್ರಿಂದ ನಿಮ್ಮ ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ, ನಿಮ್ಮ ಕಷ್ಟಗಳು ನಿವಾರಣೆ ಆಗುತ್ತೆ. ಈ ತಿಂಗಳಲ್ಲಿ ಅಷ್ಟಮಿ ಭಾನುವಾರ ಬಂದಿರೋದ್ರಿಂದ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಈ ದಿನ ಯಾವ ತಾಂತ್ರಿಕ ದೀಪ ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು, ಹೇಗೆ ಹಚ್ಚಬೇಕು ಅನ್ನೋದನ್ನು ನೋಡೋಣ. ಅದರಲ್ಲೂ ಮುಖ್ಯವಾಗಿ ಸ್ಕಿನ್ ಡಿಸೀಸ್ಗೆ ಅಂದರೆ ಚರ್ಮ ಕಾಯಿಲೆಗೋಸ್ಕರ, ಅಂದರೆ ಈ ತೊನ್ನು, ಬಂಗು ಈ ಥರ ಎಲ್ಲ ಹೇಳ್ತಾರಲ್ಲ, ಸ್ಕಿನ್ ಅಲರ್ಜಿ ಈ ಥರ ಪ್ರಾಬ್ಲಮ್ಸ್ ಇದೆ ಅಂತ ಲಾಸ್ಟ್ ವೀಕ್ ನನ್ನ ಒಬ್ಬರು ಸಹೋದರಿ ಕೇಳಿದರೆ ಅವ್ರಿಗೂ ಸಹ ಸೇರಿ ಈ ಪರಿಹಾರನ ತಿಳಿಸ್ತಾ ಇದ್ದೀನಿ. ನಂಬಿಕೆಯಿಂದ ಮಾಡಿ. ಯಾಕೆ ನಂಬಿಕೆ ಅಂತ ಇದ್ದೀನಿ ಅಂದರೆ, ನಾವು ಸ್ಕಿನ್ ಡಿಸೀಸ್ ಅಂದರೆ ನಮ್ಗೆ ಗೊತ್ತಾಗುತ್ತೆ, ಆದಷ್ಟು ಬೇಗ ಹೋಗಲ್ಲ ಅದು. ಈ ಪೂಜೆನ ನಾವು ತಂದೆನ ನೆನೆದು ಮಾಡ್ತಾ ಇರೋದ್ರಿಂದ ನಂಬಿಕೆಯಿಂದ ಮಾಡಿ. ಒಂದು ತಿಳ್ಕೊಳ್ಳಿ, ನಮ್ಮ ಕರ್ಮಾನುಸಾರನೇ ಅದೆಲ್ಲ ಬರೋದು ಸಹ. ನಮ್ಮ ಕರ್ಮ ಕಳಿಬೇಕು ಅಂದರೆ ಕಾಳಭೈರವ ಅವ್ರನ್ನ ಗಟ್ಟಿಯಾಗಿ ಹಿಡ್ಕೊಳ್ಬೇಕು. ಈ ಅಷ್ಟಮಿ ಅಂತಲೇ ಅಲ್ಲ, ಅಷ್ಟಮಿ ಅಪ್ಪನಿಗೆ ತುಂಬ ವಿಶೇಷ. ಆದರೆ ನೀವು ಪ್ರತಿ ಭಾನುವಾರನೂ ಈ ರೀತಿ ದೀಪ ನಾನು ಹೇಳೋ ಥರ ಹಚ್ತಾ ಬಂದರೆ ಖಂಡಿತ ಕ್ರಮಕ್ರಮೇಣವಾಗಿ ಎಲ್ಲವೂ ಸಹ ಕಡಿಮೆ ಆಗುತ್ತೆ. ನಂಬಿಕೆಯಿಂದ ಮಾಡಿ. ಅಷ್ಟಮಿ ಅಂದ್ರೇ ನಮಗೆ ಮೊದಲಿಗೆ ಯಾರು ನಮಗೆ ಜ್ಞಾಪಕ ಬರ್ತಾರೆ ಅಂದರೆ ಕಾಲಭೈರವ ಸ್ವಾಮಿ. ನಿಮಗೆಲ್ಲ ಗೊತ್ತೇ ಇರುತ್ತೆ, ಅಷ್ಟಮಿ ದಿವಸ ಕಾಲಭೈರವ ಸ್ವಾಮಿನ ನಾವು ಆರಾಧನೆ ಮಾಡೇ ಮಾಡ್ತೀವಿ ಅಂತ. ಶಿವನ ಮೂರನೇ ಕಣ್ಣಿಂದ ಉದ್ಭವಿಸಿದವರು ಅವರು, ಶಿವನ ಸ್ವರೂಪ. ಆದ್ದರಿಂದ ಅವರನ್ನು ಆರಾಧನೆ ಮಾಡೋದ್ರಿಂದ ನಮ್ಮ ಎಲ್ಲ ಕಷ್ಟಗಳು, ಸಾಲಗಳು, ಅಶಾಂತಿ ಮತ್ತು ಶನಿ ಪರಮಾತ್ಮರಿಗೆ ಇವರು ಗುರುವ ಸಹ ಆಗಿದ್ದಾರೆ. ಅದರಿಂದ ನಮಗೆ ಶನಿ ದೋಷ ಇದ್ರೂ ಸಹ ನಮಗೆ ನಿವಾರಣೆ ಆಗುತ್ತೆ. ಅವರು ನಮಗೆ ಅಧಿಪತಿ, ಕರ್ಮಾನುಸಾರ ನಮಗೆ ಅವರು ನಮ್ಮ ಕಷ್ಟವನ್ನು ಕೊಡ್ತಾರೆ ಅಂತ ನಿಮಗೆ ಗೊತ್ತು. ಆ ಕರ್ಮವನ್ನೇ ಕಳೆಯುವವರು ಕಾಲಭೈರವ ಸ್ವಾಮಿ. ಅದರಿಂದ ಶನಿ ದೋಷನೇ ನಿವಾರಣೆ ಮಾಡ್ತಾರೆ ಅಂದರೆ ನಮ್ಮ ಕರ್ಮವನ್ನು ಸಹ ಅವರು ನಿವಾರಣೆ ಮಾಡ್ತಾರೆ. ಮತ್ತು ಸಮಯ ನೋಡೋಣ ಬನ್ನಿ. ನಾಳೆ ಅಷ್ಟಮಿ ಬಂದು ಬೆಳಗಿನ ಜಾವ 1 ಗಂಟೆ 22 ನಿಮಿಷಕ್ಕೆ ಸ್ಟಾರ್ಟ್ ಆಗುತ್ತೆ. ಮತ್ತು ನಾಳೆ ರಾತ್ರಿ 11 ಗಂಟೆ 7 ನಿಮಿಷಕ್ಕೆ ಮುಗಿಯುತ್ತೆ. ಆದರೆ ನೀವು ನಾಳೆ ಭಾನುವಾರನೂ ಆಗಿರೋದ್ರಿಂದ ಭಾನುವಾರದ ರಾಹುಕಾಲ ತುಂಬ ವಿಶೇಷನೇ ಅಂತ ಹೇಳ್ಬೋದು. ಅಮ್ಮನವ್ರಿಗೂ ಅಷ್ಟೇ, ಕಾಲಭೈರವ ಸ್ವಾಮಿಗೂ ಅಷ್ಟೇ. ಆ ಭಾನುವಾರದಲ್ಲಿ ಬರುವಂಥ ರಾಹುಕಾಲ ತುಂಬ ವಿಶೇಷ. ಈ ರೀತಿ ನೀವು ಆರಾಧನೆ ಎಲ್ಲ ಮಾಡೋದಕ್ಕೆ.
ದೀಪಗಳಲ್ಲಿ ನಿಮಗೆ ಗೊತ್ತಿರುತ್ತೆ, ಕಾಲಭೈರವ ಸ್ವಾಮಿಗೆ ಕುಂಬಳಕಾಯಿ ದೀಪ ಅಂತ ಹಚ್ಚೋದಂತೂ ನೀವು ಎಲ್ಲ ಕಡೆ ನೋಡೇ ನೋಡ್ತೀರ. ಅವರ ಸನ್ನಿಧಾನಕ್ಕೆ ಹೋದರೆ ಸಾಕು, ಅವ್ರ ಹತ್ರ ಕಂಪಲ್ಸರಿ ಕುಂಬಳಕಾಯಿ ದೀಪ ಇದ್ದೇ ಇರುತ್ತೆ. ಆ ಕುಂಬಳಕಾಯಿ ದೀಪ ಏನಕ್ಕೆ ಹಚ್ತಾರೆ ಅಂದರೆ ನಮಗೆ ಶತ್ರುಗಳ ಕಾಟದಿಂದ ನಿವಾರಣೆಗೋಸ್ಕರ. ನೋಡಿ, ನಮ್ಮ ಮನೆಯಲ್ಲಿ ಏನೇ ತೊಂದರೆ ಇರುತ್ತೆ, ಹಸ್ಬೆಂಡ್ ಆ್ಯಂಡ್ ವೈಫ್ ಪ್ರಾಬ್ಲಮ್ ಇರುತ್ತೆ, ಬೇರೆಯವರ ಕೆಟ್ಟ ದೃಷ್ಟಿಯಿಂದ ನಮ್ಮ ಮನೇಲಿ ಅವಾಗವಾಗ ಜಗಳ ಜಂಟಿ ಈ ಥರ ನಡೀತಾನೆ ಇರುತ್ತೆ. ಎಲ್ಲವುದಕ್ಕೂ ಸಹ ಕುಂಬಳಕಾಯಿಯ ದೀಪವನ್ನು ಅಷ್ಟಮಿ ದಿನ ಹಚ್ಚೋದ್ರಿಂದ ತುಂಬ ವಿಶೇಷ ಅಂತ ಹೇಳ್ಬೋದು. ಮತ್ತು ಸ್ಕಿನ್ ಡಿಸೀಸು, ಮತ್ತು ನಮ್ಮ ಹೆಲ್ತ್ ಇಶ್ಯೂಸು, ಮತ್ತು ಏನು ಸಾಲ ಬಾಧೆ ಎಲ್ಲ A to ಝೆಡ್ಗೋಸ್ಕರನೂ ಇನ್ನೊಂದು ದೀಪ ಏನು ಅನ್ನೋದಾದರೆ, ನೀವು ನೋಡಿರ್ತೀರೋ ಏನೋ ಗೊತ್ತಿಲ್ಲ, ನೋಡಿದರೆ ಸಂತೋಷನೇ. ಹಾಗಲಕಾಯಿಂದ ದೀಪ ಹಚ್ತಾರೆ. ಹಾಗಲಕಾಯಿಂದ ಏನಕ್ಕೆ ದೀಪ ಹಚ್ತಾರೆ ಅಂದರೆ, ಎಸ್ಪೆಷಲಿ ಸ್ಕಿನ್ ಡಿಸೀಸಸ್ ಮಾತ್ರ ಭಗವಂತನ ನೆನೆದು ನೀವು ಅವ್ರ ಮುಂದೆ ಈ ದೀಪ ಹಚ್ಚೋದ್ರಿಂದ ಖಂಡಿತ ಆದಷ್ಟು ಬೇಗ ಸ್ಕಿನ್ ಡಿಸೀಸ್ ಕಮ್ಮಿ ಆಗುತ್ತೆ ನೋಡಿ. ಆದರೆ ಮನೆಯಲ್ಲಿ ಈ ದೀಪನ ದಯವಿಟ್ಟು ಹಚ್ಚಬೇಡಿ. ಆ ದೇವಸ್ಥಾನದಲ್ಲಿ ಕಾಲಭೈರವ ಸ್ವಾಮಿಯ ಮುಂದೆಯೇ ಈ ದೀಪವನ್ನು ಹಚ್ಚಬೇಕು, ಮನೆಯಲ್ಲಿ ಹಚ್ಚಬೇಡಿ. ಒಂದು ಹಾಗಲಕಾಯಿನ ತಗೊಳ್ಳಿ, ಇಲ್ಲ ಎರಡು ಹಾಗಲಕಾಯಿನ ತಗೊಳ್ಳಿ. ಚೆನ್ನಾಗಿರೋ ಹಾಗಲಕಾಯಿನ ತಗೊಳ್ಳಿ, ಚೆನ್ನಾಗಿ ತೊಳ್ಕೊಳ್ಳಿ. ಮಧ್ಯದಲ್ಲಿ ಉದ್ದಕ್ಕೆ ಹಾಗೆ ಕಟ್ ಮಾಡಿ ಅದರೊಳಗಡೆ ಇರೋ ತಿರುಳನ್ನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡ್ಕೊಳ್ಳಿ. ಕ್ಲೀನಾಗಿ ಕ್ಲೀನ್ ಮಾಡಿಕೊಂಡು ಒಂದು ಅಡಿಕೆ ತಟ್ಟೆ ಆದರೂ ಪರವಾಗಿಲ್ಲ, ಇಲ್ಲ ಹಾಗೇ ನೀವು ದೇವ್ರ ಮುಂದೆ ಇಟ್ಟು ಸಹ ನೀವು ಹಚ್ಬೋದು. ಮತ್ತು ಒಂದು ಕೆಂಪು ಬಟ್ಟೆಯನ್ನು ತಗೊಳ್ಳಿ. ಕೆಂಪು ಬಟ್ಟೆಯಲ್ಲಿ 9 ಇಲ್ಲ ಅಂದರೆ 8 ಕರಿ ಮೆಣಸನ್ನು ಹಾಕಿ ಗಂಟನ್ನು ಕಟ್ಟಿ ಕೆಂಪು ಬಟ್ಟೆಯಲ್ಲಿ ಹಾಕಿ ಕಟ್ಟಬೇಕು. ಮತ್ತು ಎಳ್ಳೆಣ್ಣೆಯನ್ನೇ ಯೂಸ್ ಮಾಡಬೇಕು ನೀವು ಆ ದೀಪಕ್ಕೆ. ನೀವು ಆ ದೀಪವನ್ನೇ, ಆ ಬಟ್ಟೆಯನ್ನು ಗಂಟು ಕಟ್ಟಿರ್ತೀರಲ್ಲ, ಆ ಬಟ್ಟೆಯನ್ನೇ ನೀವು ಹಾಗಲಕಾಯಿ ಒಳಗಡೆ ಇಟ್ಟು ಆ ಎಳ್ಳೆಣ್ಣೆಯನ್ನು ಹಾಕಿ ಭಗವಂತನ ಮುಂದೆ ನಿಮ್ಮ ಕಷ್ಟಗಳನ್ನೆಲ್ಲ ಏನಿದೆಯೋ ಅದನ್ನು ಕೇಳಿಕೊಂಡು ಭಗವಂತನನ್ನು ನಂಬಿ ನೀನು ಸರಿ ಮಾಡೇ ಮಾಡಬೇಕಪ್ಪ ಅಂತ ಹೇಳಿ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳಿ ಭಗವಂತನಿಗೆ ಆ ದೀಪವನ್ನು ಭಗವಂತನ ಮುಂದೆಯೇ ಹಚ್ಚಬೇಕು ನೀವು. ಮತ್ತು ಮನೇಲಿ ದಯವಿಟ್ಟು ಹಚ್ಚಬೇಡಿ. ಮತ್ತು ನಿಮಗೆ ಶಿವನ ದೇವಸ್ಥಾನದಲ್ಲಿ ಎಲ್ಲಾದರೂ ಖಂಡಿತ ನಿಮಗೆ ಕಾಲಭೈರವ ಸ್ವಾಮಿ ಇದ್ದೇ ಇರ್ತಾರೆ. ನಿಮ್ಮ ಮನೆ ಹತ್ರ ಸ್ವಲ್ಪ ದೂರದಲ್ಲಿ ಪ್ರತ್ಯಂಗಿರಾ ದೇವಿ ದೇವಸ್ಥಾನದಲ್ಲಂತೂ ಅಪ್ಪ ಇದ್ದೇ ಇರ್ತಾರೆ. ಹುಡುಕಿ ತಂದೆ ಹತ್ರ ಹೋಗಿ ಈ ದೀಪವನ್ನು ಹಚ್ಚಿ ನಿಮ್ಮ ಎಲ್ಲ ತೊಂದರೆಗಳು ನಿವಾರಣೆ ಆಗುತ್ತೆ. ಎಸ್ಪೆಷಲಿ ಸಾಲಬಾಧೆ, ಮನೆಯಲ್ಲಿರೋ ತೊಂದರೆ, ಶತ್ರುಕಾಟ ಮತ್ತು ಚರ್ಮ ರೋಗಕ್ಕೆ ಎಲ್ಲದಕ್ಕೂ ಸಹ ಈ ದೀಪದಿಂದ ಪರಿಹಾರ ಸಿಕ್ಕೇ ಸಿಗುತ್ತೆ. ನಂಬಿಕೆಯಿಂದ ಮಾಡಿ. ನಾನು ಯಾವಾಗಲೂ ಅದೇ ಹೇಳೋದು, ನಂಬಿಕೆ, ಶ್ರದ್ಧೆ, ಭಕ್ತಿ ಈ ಮೂರು ಮಾತ್ರ ಖಂಡಿತ ತುಂಬ ಮುಖ್ಯ ಅಂತಲೇ ಹೇಳ್ತೀನಿ. ದಯವಿಟ್ಟು ಮಾಡಿ, ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ ಅಷ್ಟಮಿನ. ನೀವು ಇನ್ನೊಂದು ಭಾನುವಾರ, ನಾಳೆ ಅಷ್ಟಮಿ ಅಂತ ಭಾನುವಾರ ನಾಳೆ ಮಾಡಿ ಅಂತ ಹೇಳಿದ್ದೀನಂತಲ್ಲ, ನೀವು ಭಾನುವಾರ ಭಾನುವಾರ ಮಾಡ್ತಾ ಹೋದರೆ ಈ ರಾಹುಕಾಲ ಟೈಮಲ್ಲಿ ತುಂಬಾ ವಿಶೇಷ ಅಂತಲೇ ಹೇಳ್ಬೋದು. ಆದಷ್ಟು ಬೇಗ ನಮ್ಮ ಕರ್ಮಗಳು ಕಳೆದು ತಂದೆಯ ಅನುಗ್ರಹ ಆಗುತ್ತೆ. ನಮ್ಮ ಎಲ್ಲ ಕಷ್ಟಗಳು ಆದಷ್ಟು ಬೇಗ ನಿವಾರಣೆ ಆಗುತ್ತೆ. ನಿಮಗೆ ಯಾವಾಗ ಸಾಧ್ಯನೋ ಅಟ್ಲೀಸ್ಟ್ ಭಾನುವಾರದಲ್ಲಿ ನಿಮ್ಗೆ ಟೈಮ್ ಇದ್ದೇ ಇರುತ್ತೆ, ಹೋಗಿ ರಾಹುಕಾಲದಲ್ಲಿ ಈ ರೀತಿ ದೀಪವನ್ನು ಹಚ್ಚುತ್ತಾ ಬನ್ನಿ, ನಿಮ್ಮ ಎಲ್ಲ ಕಷ್ಟ ದೂರ ಆಗುತ್ತೆ ಅಂತ ಹೇಳ್ತಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Jai varahi, ಶ್ರೀಮಾತ್ರೇ ನಮಃ.